Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ದೂರುದಾರನನ್ನ SIT ವಶದಲ್ಲಿ ಇಟ್ಕೊಳ್ಬೇಕು ಅಂತ ಅರ್ಜಿ ಹೋಗಿದೆ. ದೂರುದಾರನಿಗೆ ಇದೇ ಸಂದರ್ಭದಲ್ಲಿ SIT ಹಿಂಬರಹವನ್ನು ಕೊಟ್ಟಿದೆ. ಕೈಂಡ್ ಆಫ್ ರಿಪ್ಲೈ ಅಂತಾರೆ ಅದನ್ನು, ಅದಕ್ಕೊಂದು ಪ್ರತಿಕ್ರಿಯೆ ಅಂತ ಕೂಡ ನಾವು ಕರೆಯಬಹುದಾಗುತ್ತೆ. ಅದನ್ನು SIT ಕೊಟ್ಟಿದೆ. ಇಲ್ಲಿ ಅಧಿಕಾರಿಗಳು ತಾವು ಕೊಟ್ಟಂಥ ಅರ್ಜಿಯನ್ನು ಸ್ವೀಕರಿಸಿ ಪರಿಶೀಲಿಸಿರುತ್ತೇವೆ. ನೋಡಪ್ಪ, ನೀವೇನು ಅರ್ಜಿಯನ್ನು ಕೊಟ್ಟಿದ್ದ ಅಪ್ಲಿಕೇಶನ್ ಹಾಕಿದ್ದೀರಲ್ಲ, ನಾವು ಅದನ್ನು ಎಲ್ಲ ಚೆಕ್ ಮಾಡಿದ್ದೀವಿ, ಪರಿಶೀಲಿಸಿದ್ದೀವಿ. ಯಾವುದೇ ಅಪರಾಧ ಕೃತ್ಯದ ಮಾಹಿತಿ ದೂರನ್ನು ಸ್ಥಳೀಯ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ಸಲ್ಲಿಸಬೇಕಾಗತ್ತೆ. ನೀವು ಈ ಥರ ನೀವು ಏನು ಕೊಟ್ಟಿದ್ದೀರಲ್ಲ, ಇದನ್ನು ಸ್ಥಳೀಯ ಪೊಲೀಸ್ ಠಾಣೆಗೆ ತಾವು ತಿಳಿಸಬೇಕಾಗತ್ತೆ. ಅಪರಾಧ ಕೃತ್ಯಗಳೇನಾದರೂ ಆಗಿದ್ದರೆ, ಈತನಿಂದ ಬೇರೆ ವಿಚಾರ ನಡೀತಾ ಇದ್ದರೆ ನಿಯರೆಸ್ಟ್ ಪೊಲೀಸ್ ಠಾಣೆಗೆ ನೀವು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ. ಈ ಬಗ್ಗೆ ವ್ಯಕ್ತಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ SIT ಅಧಿಕಾರಿಗಳು. ಈ ಬಗ್ಗೆ SITಯ ಸಹಾಯಕ ತನಿಖಾ ಅಧಿಕಾರಿ ಹಿಂಬರಹ ಇಲ್ಲಿದೆ.